ಅಯ್ಯೋ, ಇವತ್ತು ಯಾಕೋ ಬೇಡ ಅನ್ಸುತ್ತೆ ಸರ್ವಕ್ಕ, ನಾಳೆ ಹೋಗಿ ಕುಂಕುಮ.
ಅಯ್ಯೋ, ಹಂಗೆ ತಡ ಮಾಡಬಾರ್ದು ಕಣವ. ನಂಜವರೇ, ಅವ್ರು ನಿಮ್ಮ ಕಲೇಶಣ್ಣ ಅಲ್ಲವ್ರಾ? ಏ ಹುಡುಗಿ, ಈ ಸ್ಕೂಲ್ ಇರೋದು ಆ ಕಡೆಗೆ, ಇದು ನಮ್ಮನೆ, ಹೋಗ ಆ ಕಡೆ.
ಸಾತು ಹೇಳಿದ್ಲು, ಬಾಮ್ಮ ರಾಮಚಂದ್ರಕ್ಕೆ ಹೋಗೋಣ, ಆ ಅತ್ತೆ ಸೇವೆ ಮಾಡ್ಕೊಂಡು ಇರೋ ಹಾಗಾಗತ್ತೆ ಅಂತ, ಅದಕ್ಕೆ ಬಂದ್ವಿ. ಇವನು ನಿಮ್ಮಮ್ಮ ಗೊತ್ತೇ, ರಾಮಕೃಷ್ಣ.
ಸಾತುಗೂ ಈ ಎರಡು ಮಕ್ಳಿಗೂ ನಿಮ್ಮ ಮನೇಲಿ ಜಾಗ ಕೊಡ್ತೀಯೇನಮ್ಮ?
ಅಪ್ಪನ ಭಾವ ಇನ್ನು ಇಲ್ಲಿಗೆ ಕರೆಸ್ಲಾ?
ಒಡಲ ತುಂಬ ಬವಣೆ ಕೆಂಡ ಮಡಿಲು ಕುದಿವ ಕಡಲು, ದಿನವೂ ಪ್ರಶ್ನೆ ಮೇಲೆ ಪ್ರಶ್ನೆ ಎರಗಿ ಸಿಡಿವ ಸಿಡಿಲು. ಎಲ್ಲ ಸಹಿಸಿ ಮುಂದೆ ಪಯಣ ಬದುಕೇ ವಿಸ್ಮಯ ರಂಗ. ಆ, ಎಲ್ಲೋ ಅಡಗಿ ಕುಳಿತ ಬಾಣ ಇರವು ವಿಷಮ ಸಂಗ. ಆ, ಹೃದಯ ಗೃಹವೇ ಬಿರಿದು ಭಂಗ ಬಾಳು ಅಳಲ ಬಳಗ.
ಹೃದಯ ಗೃಹವೇ ಬಿರಿದು ಭಂಗ ಬಾಳುವಳಲ ಬಳಗ.